ANMR ನ್ಯೂಸ್ಗೆ ಸ್ವಾಗತ. ಬಲವಂತವಾಗಿ ಅಂಗಡಿಗಳನ್ನು ಬಂದ್ ಮಾಡಿಸಿದ ಪ್ರತಿಭಟನಾಕಾರರು, ಮತ್ತೆ ಅಂಗಡಿ ತೆರೆದ ಮಾಲೀಕರು. ಕೇಂದ್ರ ಸರ್ಕಾರವು ಜಾರಿಗೊಳಿಸಿರುವ ಮೂರು ವಿವಾದಾತ್ಮಕ ಕೃಷಿ ಕಾಯ್ದೆ ಹಾಗೂ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಕರೆ ನೀಡಿದ್ದ ಭಾರತ್ ಬಂದ್ಗೆ ಚಿಂತಾಮಣಿ ನಗರದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ರಮಣಾರೆಡ್ಡಿ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಬಣದ ಅಧ್ಯಕ್ಷ ಕೃಷ್ಣೋಜಿರಾವ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಘಟನಾ ಸಂಚಾಲಕ ಕವಾಲಿ ವೆಂಕಟರಮಣಪ್ಪ, ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ರಘುನಾಥ ರೆಡ್ಡಿ ಮತ್ತು ಸಿಪಿಎಂ ಪಕ್ಷದ ಮುನಿವೆಂಕಟರೆಡ್ಡಿ ನೇತೃತ್ವದಲ್ಲಿ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದು, ದಲಿತ ಸೇನೆ ಮತ್ತಿತರ ಸಂಘಟನೆಗಳು ಬಾಹ್ಯ ಬೆಂಬಲ ನೀಡಿದ್ದರು. ಇಂದಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ರೈತಪರ, ದಲಿತ ಪರ ಮತ್ತು ಕನ್ನಡ ಪರ ಸಂಘಟನೆಗಳ ಸಂಖ್ಯೆ ಮಾತ್ರ ಸಂಪೂರ್ಣವಾಗಿ ಕ್ಷೀಣಿಸಿದಲ್ಲದೆ, ರೈತಪರ ಸಂಘಟನೆಗಳು ಬಂದ್ ಸಂದರ್ಭದಲ್ಲಿಯೂ ಒಗ್ಗಟ್ಟು ಪ್ರದರ್ಶಿಸುವಲ್ಲಿ ವಿಫಲವಾಗಿರುವುದು ಗೋಚರಿಸಿತು. ಖಾಸಗಿ ಕಾಲೇಜುಗಳು ರಜೆ ಘೋಷಣೆ ಮಾಡಿದರೆ ಸರ್ಕಾರಿ ಕಾಲೇಜುಗಳತ್ತ ವಿದ್ಯಾರ್ಥಿಗಳ ಸಂಖ್ಯೆ ಸಂಪೂರ್ಣ ಕ್ಷೀಣಿಸಿತ್ತು. ಸರ್ಕಾರಿ ಕಚೇರಿಗಳು, ಬ್ಯಾಂಕುಗಳು ಎಂದಿನಂತೆ ಕಾರ್ಯನಿರ್ವಹಿಸಿದರೆ, ನಗರದಲ್ಲಿ ಕೆಲ ಅಂಗಡಿ ಮತ್ತು ಹೋಟೆಲ್ ಮಾಲೀಕರು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿದ್ದರೆ, ಕೆಲವರು ಎಂದಿನಂತೆ ತಮ್ಮ ವ್ಯಾಪಾರ ವಹಿವಾಟನ್ನು ಮುಂದುವರಿಸಿದ್ದರು. ನಗರದಲ್ಲಿ ಬಹುತೇಕ ವಾಹನಗಳ ಸಂಚಾರ ಎಂದಿನಂತೆ ಇತ್ತು. ನಗರದ ಮುಖ್ಯ ರಸ್ತೆಗಳಲ್ಲಿ ದ್ವಿಚಕ್ರ ವಾಹನಗಳಲ್ಲಿ ಪ್ರತ್ಯೇಕ ಗುಂಪು ಗುಂಪುಗಳಾಗಿ ತೆರಳಿದ ಪ್ರತಿಭಟನಾಕಾರರು ನಗರದ ಮುಖ್ಯ ರಸ್ತೆಗಳಲ್ಲಿ ಅಲ್ಲಲ್ಲಿ ತೆರೆದಿದ್ದ ಅಂಗಡಿ ಮುಗ್ಗಟ್ಟುಗಳನ್ನು ಬಲವಂತದಿಂದ ಮುಚ್ಚಿಸಿದರೆ, ಪ್ರತಿಭಟನಾಕಾರರು ಅಲ್ಲಿಂದ ಮುಂದೆ ತೆರಳುತ್ತಲೇ ಅಂಗಡಿ ಮಾಲೀಕರು ಮತ್ತೆ ಅಂಗಡಿ ಬಾಗಿಲುಗಳನ್ನು ತೆರೆದು ಎಂದಿನಂತೆ ವ್ಯಾಪಾರ ನಡೆಸುತ್ತಿದ್ದು ಮಾಮೂಲಿಯಾಗಿತ್ತು. ಮಧ್ಯಾಹ್ನದ ನಂತರ ಬಹುತೇಕ ಅಂಗಡಿ ಮುಂಗಟ್ಟುಗಳು ತೆರೆದು ಎಂದಿನಂತೆ ವ್ಯಾಪಾರ ವಹಿವಾಟಿಗೆ ಮುಂದಾದರು. ಪ್ರತಿಭಟನಾಕಾರರು ನಗರದ ತಹಶೀಲ್ದಾರ್ ವೃತ್ತದಲ್ಲಿ ಮಾನವ ಸರಪಳಿ ನಡೆಸಿ ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ಹಲವಾರು ಮುಖಂಡರು ಭಾಷಣ ಮಾಡಿದರೆ, ಮತ್ತೊಂದು ರೈತ ಸಂಘಟನೆಯವರು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಲು ಮುಂದಾಗುವ ಮೂಲಕ ಸಂಘಟನೆಗಳು ಒಮ್ಮತ ಇಲ್ಲದೆ ಪ್ರತಿಭಟನೆ ನಡೆಸಿದ್ದು ಸಾಬೀತಾಯಿತು. ಎಲ್ಲ ಸಂಘಟನೆಗಳು ಪ್ರತಿಭಟಿಸಿದ ನಂತರ ತಹಶೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಕೊಡ್ತಾ ಇದ್ವಿ. ಇವಾಗ ಏನಾಗಿದೆ, ಇದೇ ತರಹ ನಮ್ಮ ರೈತ ಬಾಂಧವ್ರಿಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಆಮೇಲೆ 3 ವರ್ಷ ಆದ್ಮೇಲೆ ಅದನ್ನೇ ಬೀಜನ ಇದು ಕಳಪೆ ಬೀಜ, ಇದು ಜರ್ಮಿನೇಷನ್ ಸರಿ ಇಲ್ಲ, ಮಾಯಿಶ್ಚರ್ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ರೈತರಿಗೆ ಮೋಸ ಮಾಡೋದು. ಇದು ಕಾರ್ಪೊರೇಟ್ ಸ್ಟೈಲ್ನ ಕಂಪನಿಗಳ ವೃತ್ತಿ ಆಗಿದೆ. ಇನ್ನೊಂದು ವಿಷಯ ಏನಂದ್ರೆ, ಕಾಂಟ್ರಾಕ್ಟ್ ಫಾರ್ಮಿಂಗ್ ಅಂದ್ರೆ ಇದರಲ್ಲಿ ಮುಖ್ಯ
ಸುಮಾರು 12 ದಿನಗಳಿಂದ 12 ದಿವಸದಿಂದ ಇಡೀ ದೇಶದ ರೈತರು ಪಾದಯಾತ್ರೆಯಲ್ಲಿ ಟ್ರ್ಯಾಕ್ಟರ್ಗಳ ಮುಖಾಂತರ ದೆಹಲಿ ಚಲೋ ಕಾರ್ಯಕ್ರಮದಲ್ಲಿ ರೈತರಿಗಾಗಿರುವಂತಹ ಅನೇಕ ಅನ್ಯಾಯಗಳ ಬಗ್ಗೆ, ರೈತರಿಗಾಗಿರುವಂತಹ ಅನೇಕ ವಿರೋಧಿ ಕಾನೂನುಗಳ ಬಗ್ಗೆ ಮಾತಾಡಲಿಕ್ಕೆ, ಸರ್ಕಾರದೊಟ್ಟಿಗೆ ಸಂಧಾನ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೆದರೂ ಸಹಿತ ಯಾವುದೇ ಪ್ರತಿಫಲ ಆಗ್ತಾ ಇಲ್ಲ. ಸರ್ಕಾರದ ಏನು ಧೋರಣೆಗಳಿದ್ದಾವೆ, ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಏನು ರೈತ ವಿರೋಧಿ ಕಾನೂನುಗಳನ್ನ ಜಾರಿಗೆ ತರ್ತಾ ಇದ್ದಾರೆ ಸುಗ್ರೀವಾಜ್ಞೆ ಮುಖಾಂತರ. ನನ್ನ ಪ್ರವೇಶ ಮಾಡದೆ ರಸ್ತೆಗಳನ್ನೆಲ್ಲ JCB ತಗೊಂಡ್ಬಂದು ರಸ್ತೆಗಳನ್ನೆಲ್ಲ ಕೂಡ.
ಅಖಿಲ ಭಾರತ ಮುಷ್ಕರ ನಡೀತಾ ಇದೆ ಇಡೀ ಭಾರತ ದೇಶದಲ್ಲಿ. ಈ ಚಿಂತಾಮಣಿಯಲ್ಲಿ ಈ ಸೆಲ್ಸಿಯಸ್ ಇದ್ರೆ ದೆಹಲಿಯ ಇದರಲ್ಲಿ ಎಷ್ಟು ಸೆಲ್ಸಿಯಸ್ ಇರುತ್ತೆ? ಅವ್ರು ಎಷ್ಟು ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ? ಈ ದಿಕ್ಕೆಟ್ಟ ಸರ್ಕಾರಕ್ಕೆ ರೈತರ ಬಗ್ಗೆ ಆಗಲಿ, ಅಸಂಘಟಿತ ಕಾರ್ಮಿಕರ ಬಗ್ಗೆ ಆಗಲಿ ಏನು ಕಾಳಜಿ ಇಲ್ಲ. ಅವನಿಗೆ ಮಠ, ಮನೆ ಮಠ, ಹೆಂಡತಿ ಮಕ್ಕಳು ಇಲ್ದಂತ ಇದರಲ್ಲಿ ಅವನಿಗೆ ಏನು ಗೊತ್ತಾಗ್ತಾ ಇಲ್ಲ. ಈಗ ಈ ರೈತರ ಬಗ್ಗೆ ಏನಿದೆಯೋ ಈ ಭೂ ಸುಧಾರಣೆ ಎಲ್ಲಾನು ವಾಪಸ್ ತಗೋಬೇಕು, KPTC ಎಲ್ಲಾನು ವಾಪಸ್ ತಗೋಬೇಕು, ಭೂಮಿ ವಾಪಸ್ ಆಗ್ಲೇ ರೈತರಿಗೆ ಆಗ್ಲೇಬೇಕು. ರೈತರಿಗೆ ಏನ್ ಮೇಲೆ ದೌರ್ಜನ್ಯ ನಡೀತಾ ಇದೆಯೋ ಆ ದೌರ್ಜನ್ಯನ CITU ಆಗಿ ನಾವು ಕೇಂದ್ರದಲ್ಲಿ ಬೆಂಬಲ ಕೊಡಬೇಕು ಅಂತಿದೆ. ನಾವು ಯಥೇಚ್ಛವಾಗಿ ಯಾವಾಗಲೂ ಬೆಂಬಲ ಕೊಡ್ತೀವಿ. ಬೆಂಬಲ ಕೊಟ್ಟು ಹೋರಾಟವನ್ನು ನಾವು ಯಶಸ್ವಿಗೊಳಿಸ್ತೀವಿ. ಇನ್ನು ಮುಂದೆ ಏನಾದರೂ ಇವಾಗ ಈ ಯಶಸ್ವಿ ಇದರಿಂದ ಈ ಬಂದಿಂದ ವಾಪಸ್ ತಗೊಳ್ಳಿಲ್ಲ ಅಂದರೆ ಇನ್ನು ಮುಂಬರುವ ದಿನಗಳಲ್ಲಿ BJP ಸರ್ಕಾರ ಇರುವುದಿಲ್ಲ ಅಂತ ಹೇಳಿ ಅವನಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಮೋದಿ ಸರ್ಕಾರ ಆಗ್ಬೋದು, ಮೋದಿ ಸರ್ಕಾರ ಆಗ್ಬೋದು, ಯಡಿಯೂರಪ್ಪ ಸರ್ಕಾರ ಆಗ್ಬೋದು, ಈಗ ಅವರು ಕೈ ಬಿಡಬೇಕೆಂದು ಅವರಿಗೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ ಸರ್ಕಾರಕ್ಕೆ. CITU ಜಿಂದಾಬಾದ್.
ముందు అమ్మాయి ఇంకా ఒకటి వచ్చా ఊరికే.